ಹಸುರು ತುಂಬಿದ ಬೆಟ್ಟಗಳ ಮಧ್ಯೆ ಇರುವ ಮಾಳೂರು ಎಂಬ ಸುಂದರವಾದ ಹಳ್ಳಿಯಲ್ಲಿ ಗಿರಿಜಾ ಅಜ್ಜಿ ವಾಸಿಸುತ್ತಿದ್ದರು. ಆಕೆ ತುಂಬಾ ಪ್ರೀತಿಯಿಂದ ತನ್ನ ಇಬ್ಬರು ಮೊಮ್ಮಕ್ಕಳನ್ನು ನೋಡಿಕೊಳ್ಳುತ್ತಿದ್ದರು. ಎಂಟು ವರ್ಷದ nandini ಮತ್ತು ಆರು ವರ್ಷದ arjun. ಮಕ್ಕಳ ತಂದೆ ತಾಯಿ ಕೆಲಸದ ನಿಮಿತ್ತ ಪಟ್ಟಣದಲ್ಲಿದ್ದರೂ ಈ ಇಬ್ಬರು ಅಜ್ಜಿಯೊಂದಿಗೆ ಹಳ್ಳಿಯ ಮನೆಯಲ್ಲಿ ಸಂತೋಷವಾಗಿ ಕಾಲ ಕಳೆಯುತ್ತಿದ್ದರು. ಅವರ ಪುಟ್ಟ ಮನೆಯ ಹಿತ್ತಲಿನಲ್ಲಿ ದೊಡ್ಡದೊಂದು ಹಳೆಯ ಮಾವಿನ ಮರ ಇತ್ತು. ಆ ಮರವು ಕತೆ ಹೇಳುವಷ್ಟು ಹಳೆಯದಾಗಿತ್ತು. nandini ಮತ್ತು arjunಗೆ ಆ ಮರವೇ ಅವರ ಆಟದ ಜಗತ್ತು. ಅಜ್ಜಿ ಅವರಿಗೆ ಮಾವಿನ ಮರದ ಕೆಳಗೆ ಚಾಪೆ ಹಾಕಿ ಕತೆ ಹೇಳುತ್ತಿದ್ದರು. ಬೇಸಿಗೆ ಕಾಲ ಬಂತೆಂದರೆ ಮಾವಿನ ಮರ ತುಂಬ ಹಣ್ಣುಗಳನ್ನು ಬಿಡುತ್ತಿತ್ತು. nandini ಮತ್ತು arjun ಪ್ರತಿದಿನ ಬೆಳಗ್ಗೆ ಎದ್ದು ಮರದ ಕೆಳಗೆ ಮಾವಿನ ಹಣ್ಣುಗಳನ್ನು ಆಯ್ದು ತರುತ್ತಿದ್ದರು. ಗಿರಿಜಾ ಅಜ್ಜಿ ಆ ಹಣ್ಣುಗಳಿಂದ ರುಚಿಯಾದ ಶ್ರೀಕರಣಿ ಮಾಡಿ ಕೊಡುತ್ತಿದ್ದರು. ಒಂದು ದಿನ arjunಗೆ ಒಂದು ಕೊಂಬೆಯ ಮೇಲೆ ಕೈಗೆ ಸಿಗದಷ್ಟು ಎತ್ತರದಲ್ಲಿ ಹಣ್ಣು ಕಂಡಿತು. ಅಜ್ಜಿ ನೋಡಿ, ಆ ಹಣ್ಣು ಅದೆಷ್ಟು ದೊಡ್ಡದಾಗಿದೆ, ನನಗೆ ಅದೇ ಬೇಕು ಎಂದು ಹಠ ಮಾಡಿದ. nandini ನಗುತ್ತಾ, ಅದು ತುಂಬಾ ಎತ್ತರದಲ್ಲಿದೆ arjun, ಅದನ್ನು ಕೀಳಲು ನಮಗೆ ಆಗುವುದಿಲ್ಲ ಎಂದಳು. ಗಿರಿಜಾ ಅಜ್ಜಿ ಇಬ್ಬರನ್ನೂ ಸಮಾಧಾನಪಡಿಸಿ, ಮಕ್ಕಳೇ, ಮರವು ನಮಗೆ ಬೇಕಾದ್ದನ್ನೆಲ್ಲ ತಾನಾಗಿಯೇ ಕೊಡುತ್ತದೆ. ನಾವಾಗಿಯೇ ಅದನ್ನು ನೋಯಿಸಬಾರದು, ತಾಳ್ಮೆಯಿಂದ ಕಾಯಬೇಕು ಎಂದರು. ಮಳೆಗಾಲ ಪ್ರಾರಂಭವಾಯಿತು. ಒಂದು ದಿನ ದೊಡ್ಡ ಗಾಳಿ ಮತ್ತು ಮಳೆಯಿಂದಾಗಿ ಮಾವಿನ ಮರದ ಒಂದು ದೊಡ್ಡ ಕೊಂಬೆ ಮುರಿದು ಬಿತ್ತು. nandini ಮತ್ತು arjunಗೆ ತುಂಬ ದುಃಖವಾಯಿತು. ಅಯ್ಯೋ ಅಜ್ಜಿ, ಮರಕ್ಕೆ ನೋವಾಗಿದೆಯಲ್ಲ ಎಂದು ಕೇಳಿದರು. ಗಿರಿಜಾ ಅಜ್ಜಿ ಆ ಕೊಂಬೆಯ ಬಳಿ ಹೋಗಿ, ನೋಡಿ ಮಕ್ಕಳೇ, ಮರವು ಮುರಿದು ಬಿದ್ದರೂ ಅದು ನಮಗೆ ಉರುವಲು ನೀಡಿದೆ. ಅದು ತನ್ನ ಕೊನೆಯುಸಿರಿನಲ್ಲೂ ಉಪಕಾರಿ. ನಾವು ಕಷ್ಟದಲ್ಲಿದ್ದಾಗಲೂ ಬೇರೆಯವರಿಗೆ ಸಹಾಯ ಮಾಡುವುದನ್ನು ಕಲಿಯಬೇಕು ಎಂದು ಪಾಠ ಹೇಳಿದರು. ಆ ಮುರಿದ ಕೊಂಬೆ ಅವರಿಗೆ ಕೆಲವು ದಿನಗಳಿಗೆ ಉರುವಲಾಯಿತು. ಮಕ್ಕಳು ಬೆಳೆದಂತೆ ಗಿರಿಜಾ ಅಜ್ಜಿ ಅವರಿಗೆ ತಮ್ಮ ಮನೆಯ ಕೆಲಸಗಳಲ್ಲಿ ಸಣ್ಣ ಪುಟ್ಟ ಸಹಾಯ ಮಾಡಲು ಕಲಿಸಿದರು. nandini ಪಾತ್ರೆ ತೊಳೆಯಲು ಸಹಾಯ ಮಾಡಿದರೆ arjun ಗಿಡಗಳಿಗೆ ನೀರು ಹಾಕುತ್ತಿದ್ದ. ಅಜ್ಜಿ ಯಾವಾಗಲೂ ಹೇಳುತ್ತಿದ್ದರು, ನಾವು ಮಾಡುವ ಸಣ್ಣ ಕೆಲಸದಿಂದಲೂ ಮನೆ ಆನಂದವಾಗಿರುತ್ತದೆ. ನಾವು ಪ್ರೀತಿಯಿಂದ ದುಡಿದರೆ ಆ ಮನೆಯಲ್ಲಿ ಸದಾ ಸಂತೋಷ ಇರುತ್ತದೆ. ಹೀಗೆ ಗಿರಿಜಾ ಅಜ್ಜಿ ತನ್ನ ಪ್ರೀತಿ ಮತ್ತು ಕತೆಗಳ ಮೂಲಕ ಮಾವಿನ ಮರದಂತೆ ಮಕ್ಕಳ ಬದುಕಿಗೆ ನೆರಳಾದರು.
Nandini ಮತ್ತು arjun ಕೇವಲ ಮಾವಿನ ಹಣ್ಣುಗಳನ್ನು ಮಾತ್ರವಲ್ಲದೆ ಅಜ್ಜಿಯ ಬಳಿಯಿಂದ ತಾಳ್ಮೆ, ಪ್ರೀತಿ ಮತ್ತು ಜವಾಬ್ದಾರಿಯ ಪಾಠಗಳನ್ನು ಕಲಿತು ಸದಾ ಸಂತೋಷದಿಂದ ಬಾಳಿದರು.